ಏಯ್ ಬನ್ರೋ.
ಅಯ್ಯೋ, ಇಷ್ಟು ಗಾಡಿ ನಿಂತಿದೆ.
ಇವತ್ತು ಹೋದಂಗೆನೆ.
ನಾಲ್ಕು ಕಣ್ಣೊಂದ್ ಜೊತೆಗೆ ಬಂದಾಗ್ಲೇ ಅನ್ಕೊಂಡೆ.
ಸುಮ್ಮನೆ ಬರೋ ಗುಬ್ಬಿ ನನ್ನ ಮಗನೇ.
ಸರ್, ಯಾಕೆ ಈ ತರ ಗಾಡಿಗಳನ್ನ ನಿಲ್ಸ್ಕೊಂಡಿದ್ದಾರೆ?
ಬರ್ತಾನಂತಪ್ಪ, ಅದಕ್ಕೆ ನಮ್ಗೆಲ್ಲ ನಿಲ್ಸ್ಕೊಂಡು ಸಾಯಿಸ್ತಾರೆ.
ಇದೇ ಆಗೋಯ್ತು ಇವ್ರದೆಲ್ಲ.
ಸರ್, CM ಬರ್ತಾರೆ ಅಂತ 1 ಅವರಿಂದ ಕಾಯ್ಸ್ಕೊಂಡು ಕೂತಿದ್ರಲ್ಲ ಸರ್. ನೋಡಿ ಸರ್, ನೋವಲ್ಲಿ ಅಳ್ತಾ ಇದ್ದಾಳೆ. ನಾನು ಬೇಕಾದ್ರೆ ಒಂದು ಮೂಲೆಯಲ್ಲಿ ಹೋಗ್ಬಿಡ್ತೀನಿ ಸರ್.
ಯೋ, ನಿನ್ಗೆ ಹೆಸರು ಹೇಳ್ಬೇಕಪ್ಪ. CM ಇವತ್ತು ಡಾಕ್ಟರ್ ಪಟ್ಟ ತಗೋತಾ ಇದ್ದಾರೆ. ಅವ್ರು ಈ ರೋಡ್ನ ಕ್ರಾಸ್ ಮಾಡೋವರೆಗೂ ಯಾರನ್ನೂ ಅಲೋ ಮಾಡಂಗಿಲ್ಲ.
ಸ್ವಲ್ಪ ತಡ್ಕೊಳಮ್ಮ, ನಿಮ್ಮ ಕೈ ಎತ್ತು ಮುಗಿತೀನಿ ಸರ್, ನಿನ್ ಕಾಲ್ಗೂ ಬೀಳ್ತೀನಿ ಸರ್.
ಏಯ್ ಎದಳು, ಹೋಗ ಆ ಕಡೆ.
ಸರ್, ಪಾಪ ಸರ್, ಅವರು ಹೊಟ್ಟೆ ನೋವು ಅಂತ ಅನುಭವಿಸ್ತಿದ್ದಾರೆ, ಬಿಡಿ ಸರ್. ಸರ್, ಅವ್ರನ್ನ ಬಿಟ್ರೆ CM ಏನು ಅನ್ನಲ್ಲ.
ಯಾರ ನೀನು? ನನಗೆ ಹೇಳಕ್ ಬರ್ತೀಯಾ? ನಿನ್ ಕೆಲಸ ನೋಡ್ಕೋ ಹೋಗೋ.
ಏನ್ ಸರ್ ಇದು ಬಾಯ್ಗೆ ಬಂದಾಗ ಹೇಳ್ತೀರಾ? ಯಾರೋ ಒಬ್ಬ ಬರ್ತಾನೆ ಅಂತ ಈಗ ನಮ್ಮನ್ನೆಲ್ಲ ರೋಡಲ್ಲಿ ನಿಲ್ಸಿ ಸಾಯಿಸ್ತಾ ಇದಿರಲ್ಲ. ಏನ್ ಸರ್, ಈ ಅಮ್ಮನ್ ಜೀವಕ್ಕಿಂತ CM ಡಾಕ್ಟರೇಟೇ ಮುಖ್ಯನಾ?
ಹೌದಯ್ಯ, ನಮಗ್ ಸರ್ಕಾರನೇ ಮುಖ್ಯ. ಇವಳೆಲ್ಲ ಬದುಕಿದ್ ಏನ್ ಸಾಧನೆ ಮಾಡ್ಬೇಕು? ಜನಸಂಖ್ಯೆ ಆದ್ರೂ ಕಡಿಮೆ ಆಗ್ಲಿ.
ಸ್ಟಾಪ್! ಸ್ಟಾಪ್! ಹೋಗಿ ಹೋಗಿ ಎಲ್ಲರೂ, ಹೋಗಿ ಹೋಗಿ ಹೋಗಿ. ಏನ್ ನೋಡ್ತೀರಾ? ಹೋಗಿ.
ಹೊಡೀರೋ ಹೊಡೀರೋ.
ನಾನೇನ್ ಸರ್ ತಪ್ಪು ಮಾಡ್ದೆ? ಆ ಅಮ್ಮ ಅಲ್ಲಿ ಸಾಯ್ತಾ ಇದ್ರೆ ರೂಲ್ಸ್ ರೆಗ್ಯುಲೇಷನ್ ಅಂತಿದ್ದೀರಲ್ಲ. ಚೀಫ್ ಮಿನಿಸ್ಟರ್ ಅಂದ್ರೆ ಯಾರು ಸರ್? ಅವ್ರಿಗೇನ್ ಕೊಂಬಂದಿದ್ಯಾ? ನಾವು ಓಟ್ ಹಾಕಿರೋದಕ್ಕೆ ಸರ್ ಅವ್ರು ಇರೋದು. ಇದೇ ಎಲೆಕ್ಷನ್ ಟೈಮ್ ಆಗಿದ್ದಿದ್ರೆ ಇದೇ ಎಮ್ಮಂಗೆ ಅವರು ಕೈ ಮುಗಿದು ಓಟ್ ಹಾಕಿ ಅಂತ ಬೇಡ್ಕೊಂಡಿರೋರಲ್ವಾ? ಈಗ ಗೆದ್ದಾದ್ಮೇಲೆ ಅವ್ರು ಸತ್ರು ಪರವಾಗಿಲ್ಲ ಅಂತ ಕಾರಲ್ಲಿ ಹೋಗ್ತಾ ಇದಾರೆ, ನಿಜ ತಾನೇ ಹೇಳಿ?
ಏನ ಜಾಸ್ತಿ ಎಲ್ಲ ಮಾತಾಡ್ತಾ ಇದ್ಯಾ? ತಗೋ.
ನಿನ್ ಯೋಗ್ಯತೆಗೆ ನಿನಗೆ ಡಾಕ್ಟರ್ ಪಟ್ಟ ಬೇರೆ ಬೇಕಾ? ಥು.
CM ನಿಂತ್ಕೊಳ್ಳಿ.
ನೀವೆಲ್ಲ ಹೋಗಿ ಹೋಗಿ. ಹ್ಮ್ ಹ್ಮ್
ಅಯ್ಯನೇನ್
ಹೋಗಿ. ನೀನು ಬಂದು ಕೂತ್ಕೋ.
ಏಯ್, ಕರೆಕ್ಟಾಗಿ ನಿಂತ್ಕೋ, ಆ ಕಡೆ ನಿಂತ್ಕೋ.
ಹಾ, ಅವನ್ನ ಬಿಟ್ಬಿಡಿ.
ಹುಷಾರು.
ಇದುವರೆಗೂ ನಮ್ಮ ಅಸೋಸಿಯೇಷನ್ನಿಂದ ಎಷ್ಟೋ ಜನಕ್ಕೆ ಡಾಕ್ಟರೇಟ್ ಪದವಿ ನೀಡಿದೆ. ಆದರೆ ಮಾನವೀಯತೆಯ ಮೊರೆಯಲ್ಲಿ ಮೊಟ್ಟ ಮೊದಲು ಡಾಕ್ಟರ್ ಪದವಿ ಪಡೆಯುತ್ತಿರುವುದು ನಮ್ಮ ಆತ್ಮೀಯವಾದ ಮುಖ್ಯಮಂತ್ರಿ ವೀರಸ್ವಾಮಿಯವರು.
ನಿನ್ ಯೋಗ್ಯತೆಗೆ ಡಾಕ್ಟರ್ ಪಟ್ಟ ಬೇರೆ ಬೇಕಾ? ಥೂ.
ಈ ಡಾಕ್ಟರ್ ಪದವಿಯಿಂದ ಅವರಿಗೆ ಹೆಮ್ಮೆ ಅನ್ನೋದಕ್ಕಿಂತ ಆ ಹುಡುಗ ಯಾರು ಏನು ಅಂತ ಸ್ವಲ್ಪ ವಿಚಾರಿಸಿಡು.
ಏನು ನೀನು? ಇವನ್ ಕಾಲೇಜಿಗೆ ಬರೋದು ಗೊತ್ತಾಗಲ್ಲ, ಹೋಗೋದು ಗೊತ್ತಾಗಲ್ಲ. ನೆನ್ನೆ ಯಾಕೋ ಅಷ್ಟು ಕೋಪ ಮಾಡ್ಕೊಂಡೆ, ಅದು CM ಮೇಲೆ.
ಯಾಕೆ ಬಾಗ್ಲಾಗಿದೆ? ಬಾಗ್ಲು ತೆಗೆಯ, ಬಾಗ್ಲು ತೆಗಿತೇ ಇಲ್ವಾ?
ಗೋವಿಂದ ಗೋವಿಂದ.
ಗೋವಿಂದ ಗೋವಿಂದ.
ನಿಂತ್ಕೊಳ್ಳಿ,
ದೇವಸ್ಥಾನದ ಅಧಿಕಾರಿ
ಮರ್ಯಾದೆಯಾಗೆಲ್ಲ ಇಲ್ಲೇ ಇಟ್ಬಿಟ್ಟೋಗಿ.
ಇಟ್ಬಿಟ್ಟು ಹೋಗಕ್ಕ ಮಂತ್ರಿಗಳು ಮಡ್ರಾಸಿಂದ ಬಂದಿರೋದು. ಬೇಕಾದ್ರೆ ನಿನಗೆ ಅಂತ 500 1000 ಕೊಡ್ತೀವಿ, ಇಟ್ಕೋ.
ಛೀ, ನಿಮ್ ಕಳ್ತನದಲ್ಲಿ ನನ್ನ ಸೇರ್ಸ್ಕೊಂತಿದ್ದೀರಾ. ಇವಾಗ ಇದು ನೀನು ಇಲ್ಲಿ ಇಡ್ಲಿಲ್ಲ ಅಂದ್ರೆ ನಾನು ಪೊಲೀಸ್ ಕರಿತೀನಿ.
ಇವ್ರನ್ನ ಜೈಲಿಗೆ ಕಳಿಸ್ತೀನಿ ಎಂದೋ ನೀನೊಬ್ನೇ.
ಮನೆ, ಇವರು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರಂತೆ. ಪೊಲೀಸ್ ಸ್ಟೇಷನ್ ತುಂಬಾ ದೂರ, ವೈಕುಂಠ ಇಲ್ಲೇ ಹತ್ರ. ಅಲ್ಲಿಗೋ ಸಾಯಿಸು ಸಾಯಿಸು.
ಹೋಗಿ ಹೋಗಿ ಆ ದೇವ್ರಿಗೆ ಕಂಪ್ಲೇಂಟ್ ಕೊಡಿ. ಅಯ್ಯೋ, ಪಾಪ.
ಅಯ್ಯೋ, ಇವನೇನು ಹಿಂಗ್ ನೇಣಾಕೊಂಡ್ಬಿಟ್ಟಿದ್ದಾನೆ, ಏನಾಗುತ್ತೋ ಏನೋ, ಏನಾಗಿತ್ತು ಯಪ್ಪ ನೋಡು, ಈ ದೇವಸ್ಥಾನದಲ್ಲಿ ಬೇಕಿತ್ತು ಇವ್ನು ನೇಣಾಕೊಳಕ್ಕೆ.
ಪಾಪ, ತುಂಬಾ ಒಳ್ಳೆ ವ್ಯಕ್ತಿ, ಅವಸರ ಪಟ್ಟು ಈ ಥರ ನಿರ್ಧಾರ ತಗೊಂಡ್ಬಿಟ್ನಲ್ಲ.
ಯಪ್ಪ, ಏನ್ ಜ್ವರ ನೋಡು, ಏನಾಗಿತ್ತೋ ಏನ್ ಕಥೆನೋ.
ಅಳ್ಬೇಡ, ನಿನಗೆ ತಡ್ಕೊಳಕ್ಕಾಗಲ್ಲ, ಮನ್ಸಿಗೆ ಸಮಾಧಾನ ಮಾಡ್ಕೋ.
ಮನ್ಸಿರೋದು ಇಲ್ಲಿ. ಬನ್ನಿ ಸರ್, ಹುಂಡಿಲಿ 600 ರೂಪಾಯಿ 60 ಪೈಸಾ ಇತ್ತು, ಅದನ್ನು ಹೋಗಿ ಕದ್ದಿದ್ದಾರೆ. ಸಾಹೇಬ್ರು ಅವ್ರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದ್ರು. ಅವಮಾನ ತಡ್ಕೊಳಕ್ಕಾಗದೆ ನೇಣ್ ಹಾಕೊಂಡ್ಬಿಟ್ರು. ಹೇಳಯ್ಯ, ಕೈ ಜಾರ್ತಲ್ಲಪ್ಪ.
ಹೌದು ಸರ್, ಅವರೇ ನೇಣು ಹಾಕೊಂಡ್ಬಿಟ್ರು ಸರ್.
ಅವನ್ಗೆ ಮಾನ ಇತ್ತು.
ಅಲ್ಲಿ.
ಚೆನ್ನಾಗಿ ಬಾಳ್ತಾ ಇದ್ದ ಅಧಿಕಾರಿಯವ್ರ ಕುಟುಂಬ ಇವಾಗ ಬೀದಿಗೆ ಬಂದ್ಬಿಟ್ಟಿದೆ. ಎಲ್ಲರೂ ದೇವಸ್ಥಾನದಲ್ಲಿ ಕಳ್ತನ ಮಾಡಿದ ಕುಟುಂಬ ಅಂತ ಕೇವಲವಾಗಿ ಮಾತಾಡಿದ್ರು. ಆ ಅವಮಾನ ತಡಿಯಕ್ಕಾಗ್ದೆ ಅವರು ಆ ಊರ್ ಬಿಟ್ಟೆ ಬಂದ್ಬಿಟ್ರು. ಆ ಅಧಿಕಾರಿಯವ್ರ ಹೆಂಡತಿ ಇವಾಗ ಮನೆ ಮನೆಯಲ್ಲಿ ಪಾತ್ರೆ ತೊಳೆದು ಸಂಸಾರ ನಡೆಸ್ತಾ ಇದ್ದಾರೆ. 35 ವರ್ಷ ಆದ್ರೂ ಅವ್ರ ಮೊದಲನೇ ಮಗಳು ಇನ್ನೂ ಮದ್ವೆ ಆಗದೆ ಮನೇಲೇ ಇದ್ದಾಳೆ. ಇಷ್ಟು ಅನ್ಯಾಯಕ್ಕೂ ಕಾರಣವಾದ ಆ ಮಂತ್ರಿ ಬೇರೆ ಯಾರೂ ಅಲ್ಲ, ಇವಾಗಿರೋ CM. ಅವರಿಂದ ಅನ್ಯಾಯಕ್ಕೊಳಗಾದ ಅಧಿಕಾರಿ ಬೇರೆ ಯಾರೂ ಅಲ್ಲ, ನಮ್ಮಪ್ಪ.
ಏನಕ್ಕೂ ಪ್ರಯೋಜನ ಇಲ್ದೇ ಇರೋನು ಅನ್ಕೊಂಡೆ. ರಾತ್ರಿ 10 ಗಂಟೆಗೆ ಲೈಟ್ ಆಫ್ ಮಾಡ್ದೆ ಹಾಡ್ ಕೇಳ್ಕೊಂಡ್ ಕೂತ್ಕೊಂಡ್ರೆ ಇನ್ನೇನ್ ಅನ್ಕೊಂತಾರೆ? ಬೆಳ್ಗೆ ಬಂದ್ರೆ ತಾನೇ ತಪ್ಸ್ಕೊಂಡ್ ಹೋಗ್ತೀರಾ, ಇವಾಗ್ ರಾತ್ರಿ ಬಂದಿದೀನಿ, ಹೆಂಗ್ ತಪ್ಸ್ಕೊಂಡ್ ಹೋಗ್ತೀರಾ ನೋಡ್ತೀನಿ. ಕೃಷ್ಣ ಕೃಷ್ಣ, ನೀನ್ ಯಾಕ್ ಹಿಂಗ್ ನಂಗ್ ಹಿಂಸೆ ಕೊಡ್ತಾ ಇದ್ಯಾ? ನೀನ್ ನನಗ್ ಗಂಡನೂ ಕೊಡ್ತಿಲ್ಲ, ಇವ್ರ್ ನನಗ್ ಬಾಡ್ಗೆನೂ ಕೊಡಲ್ಲ ಅಂತಾರೆ. ಒಬ್ಳೇ ಈ ಚಿಕ್ಕ ಹುಡ್ಗಿ ಇನ್ನೇನ್ ಮಾಡ್ತಾಳೆ?
ಏನ್ ಅಂಡಾಳಮ್ಮ, ಏನೋ ಚಿಕ್ಕ ಮಗು ಅದು ಇದು ಅಂತ ನಿನ್ ಮೊಮ್ಮಗಳ ಬಗ್ಗೆ ಮಾತಾಡ್ತಿದ್ಯಾ?
ಬಾಡ್ಗೆ ಏರಿಸ್ಬಿಡ್ತೀನಿ, ಹುಷಾರು.
<laughs> ಇಲ್ಲ ಅಂಡಾಳ್, ಒಬ್ಳೇ ಇದ್ದು ನೀನ್ ಯಾಕೆ ಇಷ್ಟೊಂದು ಕಷ್ಟಪಡ್ಬೇಕು? ಕಾಲ ಕಾಲಕ್ಕೆ ಒಂದು ಮದ್ವೆ ಮಾಡ್ಕೊಂಡು ಲೈಫಲ್ಲಿ ಸೆಟ್ಲ್ ಆಗ್ಬೇಕು ತಾನೆ.
ನಾನಾ ಬೇಡ ಅಂತಿದ್ದೀನಿ. ಆ ಕೃಷ್ಣನೇ ಒಂದ್ ಒಳ್ಳೆ ದಾರಿ ತೋರಿಸ್ತಾ ಇಲ್ಲ. ಕೃಷ್ಣ ತೋರ್ಸಿದ್ರೆ ಒಂದ್ ಕತ್ತೆನ್ ಕೂಡ ಮದ್ವೆ ಮಾಡ್ಕೋತೀನಿ, ಒಂದ್ ನಾಯಿನ ಮಾಡ್ಕೊಂಡ್ರು ಮಾಡ್ಕೋತೀನಿ, ಯಾಕೆ ನಿನ್ನನ್ ಹೇಳಿದ್ರೂ ಮದ್ವೆ ಮಾಡ್ಕೋತೀನಿ.
<laughs>
ಆ ಕೃಷ್ಣ ನನಗ್ ಯಾವಾಗ ದಾರಿ ತೋರಿಸ್ತಾನೋ.
ಏನು ಯೋಚನೆ ಮಾಡ್ತಿದ್ಯಾ?
ಹೊಸ ಸಂಶೋಧನೆ.
ಹಾಂ,
ಕೃಷ್ಣ ಆಂಡಾಳಮ್ಮ ಕ್ಲಿಂಗ್ ಬಾಡಿಗೆನೇ ಕೊಡದೆ ತಪ್ಪಿಸ್ಕೊಳ್ಳೋದು ಹೆಂಗೆ?
ಹೇಗೆ?
ರೇಪ್ ಚೂಡು ಸಂಭವಾಮಿ ಯುಗೇ ಯುಗೇ.
ಹ್ಞೂ, ಹಾಂ ಹಾಂ.
ಆ?
ಆ,
మీరు మీరు
నేనే రాముడు, నేనే కృష్ణుడు, <laughs> నేనే ఎన్టీఆర్.
ಕೃಷ್ಣರು ಕಪ್ಪಾಗಿರ್ತಾರೆ ಅಂತಲ್ವಾ ನಾನ್ ಕೇಳ್ಪಟ್ಟಿದೀನಿ. ನೀನು ಬೆಳ್ಳಕ್ಕಿದ್ಯಲ್ಲ!
ನಾನು ಉಜಾಲ ಉಪಯೋಗಿಸ್ತೀನಿ.
ನೀನೂನಾ?
ಸುಮ್ಮನೆ ತಮಾಷೆಗೆ, ಸುಮ್ಮನೆ ಆಟ ಆಡ್ದೆ. ನೈಟ್ ಎಫೆಕ್ಟ್ ಆಗಿರೋದ್ರಿಂದ ಸ್ವಲ್ಪ ಮೇಕಪ್ ಮಾಡಿಕೊಂಡೆ.
ಆ? ನಿನ್ನನ್ ನಾನ್ ಎಲ್ಲೋ ನೋಡಿದೀನಲ್ಲ.
ಬೇರೆ ಎಲ್ಲೂ ಅಲ್ಲ, ನಿಮ್ಮನೇಲೆ. ಅಲ್ಲಿ ಲಕ್ಷ್ಮಿ ಲಕ್ಷ್ಮಿ ಅಂತ ಒಬ್ಬ ಉಳ್ಕೊಂಡಿದ್ದಾನಲ್ಲ, ಅವನು ಬೇರೆ ಯಾರೂ ಅಲ್ಲ, ನಾನೇ ಅವನು, ಅವನೇ ನಾನು. ಕಲ್ಕಿ ಅವತಾರದಲ್ಲಿ ನಾನು ಲಕ್ಷ್ಮೀಕಾಂತನಾಗಿ ನಿಮ್ಮ ಹೌಸಲ್ಲೇ ಉಳ್ಕೊಂಡಿದ್ದೀನಿ.
ನಮ್ ಲಕ್ಷ್ಮೀಲಿ ಕಲ್ಕಿ ಅವತಾರ ತಾಳಿದ್ಯಾ?
ಲಕ್ಷ್ಮೀಲಿ ಕಲ್ಕಿ ಅವತಾರನೇ ಅಲ್ಲ, ಸುಧಾ, ರೂಪಕತಾರ, ಚಂಪಕ, ಬೇಕಿದ್ರೆ ಕಲ್ಸಕ್ರೆ ಅವತಾರನೂ ತಾಳ್ತೀನಿ, ತಾಳ್ತಾನೇ ಇರ್ತೀನಿ. ಯಾವ ನನ್ನ ಮಗ ಕೇಳ್ತಾನೆ?
ಕೃಷ್ಣ ಕೃಷ್ಣ
ಅಂಡಾಳಮ್ಮ, ನಿನ್ ಮನಸ್ಸನ್ನು ಗೆಲ್ಲಕ್ಕೇನೆ ನಾನು ಲಕ್ಷ್ಮೀಕಾಂತನ ರೂಪದಲ್ಲಿ ನಿನ್ನ ಮನೇಲಿ ರೆಂಟ್ಗಿದ್ದೀನಿ. ಇನ್ನು 6 ತಿಂಗಳ ಕಾಲ ಲಕ್ಷ್ಮೀಕಾಂತಂಗೆ ಏನೇನು ಬೇಕೋ ಎಲ್ಲ ಕೊಟ್ಟು ಅವನ್ನ ಸ್ಯಾಟಿಸ್ಫೈ ಮಾಡು. ಅದಾದ ನಂತರ ನಿನ್ನನ್ನು ನೇರವಾಗಿ ಪಡಿಬೋದು. <laughs> Gods must be crazy.
Krishna Krishna, ದೊಡ್ಡ್ ಮಾತ್ಗಳೆಲ್ಲ ಆಡ್ತಿದ್ಯಲ್ಲಪ್ಪ.